ನಮಸ್ತೆ, ಇವತ್ತು ಉನಾಕೈಟ್ ಕ್ರಿಸ್ಟಲ್ ಬಗ್ಗೆ ತಿಳಿದುಕೊಳ್ಳೋಣ. ಉನಾಕೈಟ್ ಕ್ರಿಸ್ಟಲ್ ನೋಡೋದಕ್ಕೆ ತುಂಬ ಸುಂದರವಾದ ಕ್ರಿಸ್ಟಲ್. ಈ ಸ್ಟೋನ್ ಗುಲಾಬಿ, ಕಿತ್ತಳೆ, ಕೆಂಪು, ಹಸಿರು ಮಿಶ್ರಿತ ಬಣ್ಣದಿಂದ ಕೂಡಿದೆ. ಉನಾಕೈಟ್ ಒಂದು ರೀತಿಯ ಗ್ರೆನೈಟ್ ಆಗಿದೆ ಮತ್ತು ಇದನ್ನು ಅರೆ ಅಮೂಲ್ಯ ರತ್ನವೆಂದು ಪರಿಗಣಿಸಲಾಗುತ್ತದೆ. ಉನಾಕೈಟ್ ಕ್ರಿಸ್ಟಲ್ ಅನ್ನು ಆಭರಣಗಳ ತಯಾರಿಸಲು ಹೆಚ್ಚಾಗಿ ಬಳಸುತ್ತಾರೆ. ಉನಾಕೈಟ್ ಆಭರಣ ಧರಿಸುವುದು ನಿಮಗೆ ಗ್ರೌಂಡಿಂಗ್ ಶಕ್ತಿಯನ್ನು ನೀಡುತ್ತದೆ. ಈ ಕಲ್ಲು ಅತ್ಯಂತ ಶಕ್ತಿಶಾಲಿಯಾಗಿದೆ ಮತ್ತು ಇದನ್ನು ಎಪಿಡೋಟ್ ಗ್ರಾನೈಟ್ ಎಂದು ಕೂಡ ಕರೆಯುತ್ತಾರೆ. ಭಾವನೆಗಳನ್ನು ಹೆಚ್ಚಿಸಲು ಇದು ಅತ್ಯುತ್ತಮ ಸಾಧನವಾಗಿದೆ. ಈ ರತ್ನದ ಆಭರಣ ಧರಿಸುವುದರಿಂದ ನಿಮ್ಮ ದೇಹದಲ್ಲಿ ಸಂಗ್ರಹವಾಗಿರುವ ಬಲವಾದ ಭಾವನೆಗಳು ಅಥವಾ ನಕಾರಾತ್ಮಕ ಶಕ್ತಿಗಳಿಂದ ನಿಮ್ಮನ್ನು ಬಿಡುಗಡೆಗೊಳಿಸುತ್ತದೆ. ಈ ಕ್ರಿಸ್ಟಲ್ ನಮ್ಮ ಹೃದಯ ಚಕ್ರಕ್ಕೆ ಸಂಬಂಧವನ್ನು ಹೊಂದಿದೆ. ನಮ್ಮ ಹೃದಯ ಚಕ್ರವನ್ನು ಸಕ್ರಿಯಗೊಳಿಸಿ ಸಮತೋಲನಗೊಳಿಸುತ್ತದೆ. ಮಕರ ಮತ್ತು ವೃಶ್ಚಿಕ ರಾಶಿಯವರ ಬರ್ತ್ ಸ್ಟೋನ್ ಆಗಿದೆ. ನೀವು ತುಂಬಾ ಕಷ್ಟ ನೋವುಗಳನ್ನು ಅನುಭವಿಸುತ್ತಿದ್ದರೆ ಈ ಸ್ಟೋನನ್ನು ನೀವು ಬಳಸಿಕೊಳ್ಳಬಹುದು. ಧ್ಯಾನದಲ್ಲಿ ಈ ಕಲ್ಲನ್ನು ಬಳಸುವುದು ಬಹಳ ಉಪಯೋಗಕಾರಿಯಾಗಿದೆ. ಉನಾಕೈಟ್ ರತ್ನವು ಆರೋಗ್ಯಕರ ಗರ್ಭಧಾರಣೆ ಮತ್ತು ಶ್ರೀ ಸಂತಾನೋತ್ಪತ್ತಿ ವ್ಯವಸ್ಥೆಯನ್ನು ಉತ್ತೇಜಿಸುತ್ತದೆ. ನಿಮ್ಮ ಕೂದಲು, ಚರ್ಮ ಮತ್ತು ಉಗುರುಗಳ ಬೆಳಗ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ನಮ್ಮ ಜನ್ಮ ಜನ್ಮಾಂತರ ಕರ್ಮಗಳಿಂದ ಮುಕ್ತಿಯನ್ನು ಪಡೆಯಲು ಸಹಾಯ ಮಾಡುತ್ತದೆ. ನಿಮಗೆ ವಾಸಿಯಾಗದ ಯಾವುದೇ ಗಾಯ ಮತ್ತು ಕಾಯಿಲೆಗಳು ಇದ್ದರೂ ಈ ಕ್ರಿಸ್ಟಲ್ ಬಳಸೋದ್ರಿಂದ ಬೇಗನೆ ವಾಸಿಯಾಗುತ್ತದೆ. ಈ ಕ್ರಿಸ್ಟಲ್ ಒಂದು ಪ್ರೀತಿ, ಶಾಂತಿ ಮತ್ತು ಬುದ್ಧಿವಂತಿಕೆಯ ಕಲ್ಲು ಎಂದು ಕೂಡ ಕರೆಯುತ್ತಾರೆ. ಉನಾಕೈಟ್ ಎಂಬ ಅತೀಂದ್ರಿಯ ಕಲ್ಲು ನಿಮ್ಮ ಚಕ್ರಗಳು ಮತ್ತು ನಿಮ್ಮನ್ನು ಸ್ವಯಂ ಸಮತೋಲನಪಡಿಸುತ್ತದೆ, ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಉತ್ತೇಜಿಸುತ್ತದೆ ಮತ್ತು ನಿಮ್ಮನ್ನು ಆತ್ಮದಿಶ್ ಆತ್ಮವಿಶ್ವಾಸದಿಂದ ಇರಲು ಸಹಾಯ ಮಾಡುತ್ತದೆ. ನಿಮ್ಮ ತೂಕವನ್ನು ಕೂಡ ಕಡಿಮೆ ಮಾಡಲು ಸಹಾಯಕಾರಿಯಾಗಿದೆ ಮತ್ತು ಋಣಾತ್ಮಕ ಶಕ್ತಿಯಿಂದ ಬಿಡುಗಡೆ ಹೊಂದಲು ಸಹಾಯ ಮಾಡುತ್ತದೆ. ನಿಮ್ಮ ಜೀವನದಲ್ಲಿ ಪ್ರೀತಿ ಮತ್ತು ಸಂಪತ್ತನ್ನು ಆಕರ್ಷಿಸುತ್ತದೆ. ಇದು ಉನಾಕೈಟ್ ಕ್ರಿಸ್ಟಲ್ನ ಪ್ರಯೋಜನಗಳಾಗಿದೆ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಂದು ಹೇಳುತ್ತಾ ಧನ್ಯವಾದಗಳು.